ಹೊಸಕೋಟೆ ನಗರದ ದಂಡುಪಾಳ್ಯ ವಾರ್ಡಿನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಅಂಗವಾಗಿ ನೂತನವಾಗಿ ನಿರ್ಮಾಣ ಮಾಡಿದ ಸಭಾಭವನವನ್ನು ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕ ಹುಲ್ಲೂರು ಸಿ ಮಂಜುನಾಥ್ ಉದ್ಘಾಟನೆ ಮಾಡಿದ್ದಾರೆ. ಬಳಿಕ ಮಾತನಾಡಿದ ಅವರು, ಬೆಂಗಳೂರು ನಗರದ ಕೂಗಳತೆ ದೂರದಲ್ಲಿ ಇರುವ ಹೊಸಕೋಟೆ ತಾಲೂಕಿನಲ್ಲಿ ಬಹುಪಾಲು ಜನ ಹೈನುಗಾರಿಕೆಯನ್ನ ಅವಲಂಬಿಸಿದ್ದಾರೆ. ಹೈನುಗಾರಿಕೆದಾರರು ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಂಡು ಆರ್ಥಿಕವಾಗಿ ಪ್ರಗತಿ ಹೊಂದಲು ಸಾಧ್ಯವಾಗುತ್ತದೆ. ಆದ್ದರಿಂದ ಹಾಲಿನ ಗುಣಮಟ್ಟವನ್ನ ಕಾಯ್ದುಕೊಂಡು ಹೆಚ್ಚಿನ ಪ್ರೋತ್ಸಾಹ ಧನವನ್ನ ಪಡೆದುಕೊಳ್ಳಲು ಹಾಲು ಉತ್ಪಾದಕರು ಮುಂದಾಗಬೇಕು ಎಂದರು.
ಇವತ್ತಿನ ನನ್ನ ದಂಡುಪಾಳ್ಯ ಗ್ರಾಮದಲ್ಲಿ ಇವತ್ತು ಈ ಶುಭ ದಿನದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಏನು ಸಭಾಭವನವನ್ನು ಕಟ್ಟಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಈ ಒಂದು ಊರಿನ ಮುಖಂಡರುಗಳು ಹಾಗೂ ಪುರಸಭೆಯ ಮಾಜಿ ಅಧ್ಯಕ್ಷರು, ನಗರಸಭೆ ಸಾರಿ ಪುರಸಭೆ ಅನ್ನೋ ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಗೌರವಾನ್ವಿತ ಎಲ್ಲ ನಿರ್ದೇಶಕರು ಹಾಗೂ ನನ್ನ ಬೆಂಗಳೂರು ಹಾಲು ಒಕ್ಕೂಟದ ಹೊಸಕೋಟೆ ತಾಲೂಕು ಸಿ ಬಿ ಕಚೇರಿಯ ಉಪವ್ಯವಸ್ಥಾಪಕರಂತ ಸನ್ಮಾನ್ಯ ಶ್ರೀರಾಮಣ್ಣವರು ಹಾಗೂ ಈ ಒಂದು ಡೇರಿನ ಇಷ್ಟು ಅಭಿವೃದ್ಧಿಪಡಿಸಿ ಸ್ವಂತ ನಿಂತು ಈ ಸಭಾಭವನವನ್ನು ಕಟ್ಟಿರ್ತಕ್ಕಂಥ ಈ ಕಾರ್ಯದರ್ಶಿಗಳಾದಂಥ ಗೌರವಾನ್ವಿತ ಕಾರ್ಯದರ್ಶಿ ಅಂತ ನಾರಾಯಣಪ್ಪನವರೇ ಹಾಗೂ ಹಾಲು ಉತ್ಪಾದಕರೇ, ಸಿಬ್ಬಂದಿ ವರ್ಗದವರೇ, ನನ್ನ ಅಣ್ಣ ತಮ್ಮಂದರೆ, ಅಕ್ಕ ತಂಗಿಯಂದರೆ, ಮಾಧ್ಯಮದವ್ರೆ, ಈಗಾಗಲೇ
ಇಪ್ಪತ್ತೈದನೇ ವರ್ಷದ
ಓ ಇದು ಇಪ್ಪತ್ತೈದನೇ ವರ್ಷದ್ದು ರಜತೋತ್ಸವನ ಇವತ್ತು ಇಲ್ಲಿ ಮಾಡ್ತಾ ಇರೋದು. ಇಪ್ಪತ್ತೈದು ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇರ್ತಕ್ಕಂಥದ್ದು. ಇವರು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ, ಯಾಕಂದ್ರೆ ನಾನು ತೊಂಬತ್ತೊಂದರಲ್ಲಿ ನಿರ್ದೇಶಕನಾಗಿದ್ದು ಫಸ್ಟ್ ಟೈಮ್. ತೊಂಬತ್ತೇಳರಲ್ಲಿ ಈ ಊರಲ್ಲಿ ಹೆಚ್ಚು ಹಾಲಾಗ್ತಕ್ಕಂಥವ್ರು ಹೊಸಕೋಟೆಗೆ ಹೋಗೋರು. ಮೊಸರು ಎಲ್ಲ ಹೆಣ್ಮಕ್ಳು ತಲೆ ಮೇಲೆ ನಮ್ಮ ತಾಯಂದ್ರುಗಳು ಮಕ್ಳಿಗೆ ಹೊತ್ಕೊಂಡೋಗಿ ಮೊಸರನ್ನ ಮನೆ ಮನೆಗೆ ಕೊಟ್ಟು ತಿರ್ಗಾ ಅವ್ರು ಬರಬೇಕಾಯ್ತು. ಕೆಲವ್ರು ಸೈಕಲಲ್ಲಿ ಹೋಗ್ತಾಯಿದ್ರು. ಇಲ್ಲಿ ನಮ್ಮ ಹೆಚ್ಚಾಗಿ ನಮ್ಮ ಮೋಟಪ್ಪನ ಏನೋ ಇದೇ ಇಲ್ಲ ಮೋಟಪ್ಪನ ಇವರೆಲ್ಲ ಹೋಗೋರು, ಅನೇಕ ಜನ ಹೋಗೋರು. ಆಗ ಆಗ ನಮ್ಮ ನಾರಾಯಣಪ್ಪನು ಆಗಿರ್ತಕ್ಕಂಥ ಊರಿನ ಮುಖಂಡರು ಕೃಷ್ಣಪ್ಪನವ್ರು ಇರ್ಬೋದು ಹಾಗೂ ಮೂರ್ತಿ, ಇವರೆಲ್ಲ ಅನೇಕ ಜನ ನಮ್ಮೂರ್ಗೊಂದು ಡೇರಿ ಬೇಕಂತ ನನ್ನ ಹತ್ರ ಬಂದರು. ನಾನು ಅವಾಗ ಅವ್ರಿಗೆ ಹೇಳ್ದೆ, ನಾನು ಏನ್ಗಪ್ಪ ನಿಮ್ಮೂರು ಡೇರಿ ಅಲ್ಲಿ ಹಾಲೆಲ್ಲನೂ ಹೊಸಕೋಟೆ ಹತ್ರ ಇದೆ, ಮಾರಾಟಕ್ಕೋದ್ರೆ ನಿಮ್ಮ ಡೇರಿಗೆ ಹಾಲು ಬರ್ತದ ಅಂತ ನಾನು ಕ್ವಶನ್ ಕೇಳಿದೆ. ಇಲ್ಲನ ಬರ್ತದೆ, ನಮ್ಗೆ ಬೇಕೇ ಬೇಕು, ಇಲ್ಲಾಂದ್ರೆ ನಾವು ಕೊಳ್ತೂರು ಕೆಲವ್ರು ಹೋಗ್ತಾ ಇದ್ದೀರಿ, ಅಲ್ಲಿ ಹೋಗೋದಕ್ಕಾಗಲ್ಲ, ನಮ್ಗೆ ಇಲ್ಲೇ ಬೇಕು, ಅಲ್ಲಿ ಸ್ವಲ್ಪ ಗಲಾಟೆಗಳು ಅದು ಇದು ಮಾಡ್ತಾರಲ್ಲಿ ಅಂತ ಹೇಳಿದಾಗ ಆಯಿತು ಕೊಡ್ತೀನಿ ಅಂಥೇಳಿ ಆವತ್ತು ಡೇರಿ ತೊಂಬತ್ತೇಳರಲ್ಲಿ ಇಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಕೊಟ್ಟಿರ್ತಕ್ಕ.
ಕೆಲವೇ ದಿನಗಳಲ್ಲಿ ಈ ಊರಲ್ಲಿ ನನಗೆ ಆಶ್ಚರ್ಯಕರವಾದಂಥ ಘಟನೆಗಳು ಕೂಡ ಆಯಿತು. ಸುಮಾರು ಆರುನೂರು ಏಳ್ನೂರು ಲೀಟ್ರ್ ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥ ಈ ಒಂದು ದಂಡುಪಾಳ್ಯ ಗ್ರಾಮದಲ್ಲಿ ಇಲ್ಲಿ ಸ್ವಲ್ಪ ಹೊಸಕೋಟೆಗೆ ಒಂದು ನೂರೈವತ್ತು ಇನ್ನೂರು ಲೀಟ್ರ್ ಹೋದರೂ ಕೂಡ ಸುಮಾರು ಆರುನೂರೈವತ್ತು ಏಳ್ನೂರು ಲೀಟ್ರು ಕೇವಲ ಅವರು ಒಂದು ವರ್ಷದಲ್ಲೇ ಇಂಪ್ರೂವ್ ಮಾಡಿದ್ರು ಇಲ್ಲಿ ಡೈರಿ ಹಾಲು.
ಬಳಿಕ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದ ಬಿ ರಾಜಶೇಖರ್ ಮಾತನಾಡಿ, ನಮ್ಮ ಡೈರಿ ಮೊದಲಿಗೆ ಕೇವಲ ನಾನೂರರಿಂದ ಐನೂರು ಲೀಟರ್ನಷ್ಟು ಹಾಲು ಸರಬರಾಜು ಮಾಡುತ್ತಿದ್ದು, ಈಗ ಒಂಬೈನೂರು ಲೀಟರ್ನಷ್ಟು ಹಾಲು ಸರಬರಾಜು ಮಾಡುತ್ತಿದ್ದು, ಸಂಘವು ಹನ್ನೆರಡರಿಂದ ಹದಿಮೂರು ಲಕ್ಷದಷ್ಟು ಲಾಭದಲ್ಲಿ ನಡೆಯುತ್ತಿದೆ. ಬಂದಂತಹ ಲಾಭದಲ್ಲಿ ಹಾಗೂ ಬಮೂಲ್ ಹಾಗೂ ಒಕ್ಕೂಟ ಸೇರಿದಂತೆ ಧರ್ಮಸ್ಥಳ ಸಂಘದ ಸಹಾಯದಿಂದ ನೂತನ ಸಭಾಭವನವನ್ನು ನಿರ್ಮಾಣ ಮಾಡಲಾಗಿದೆ ಎಂದರು.
ಇಪ್ಪತ್ತೈದು ವರ್ಷ ವಾರ್ಷಿಕೋತ್ಸವ ಅದು ಎರಡನೇ ಮಾಡಿ ಉದ್ಘಾಟನೆ. ಅದು ನಮ್ಮ ಮಂಜಣ್ಣವ್ರು ಬಂದಿದ್ದಾರೆ. ಅದೇ ನಮ್ಮ ಹನ್ನೆ ಹನ್ನೆರಡು ಜನ ಸದಸ್ಯರು ನನ್ನ ಬೆಂಬಲಕ್ಕೆ ನಿಂತು ಈ ಕಾರ್ಯಕ್ರಮ ಮಂಜಣ್ಣ ಈ ಥರದಲ್ಲ ಆಯಿತು ಬರ್ತೀನಿ ಅಂದರು. ಅದೇ ನಮ್ಮ ರೀತಿ ನಾಗರಾಜಣ್ಣವ್ರು ಬಂದಿದ್ದಾರೆ. ಅದೇ ನಮ್ಮ ಉಪಾಧ್ಯಕ್ಷರು ಅವ್ರು ನಮ್ಮ ಕವಿತಾ ಧನರಾಜ್ ಅವರೆಲ್ಲ ಬಂದು ನಮ್ಮ ಬೆಂಬಲಕ್ಕೆ ನಿಂತು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ತೋರಿಸಿದ್ದಾರೆ. ಅವ್ರದ್ದೆಲ್ಲ ಅವ್ರದ್ದೆಲ್ಲ ನಂಗೆ ಧನ್ಯವಾದಗಳು.
ಬಳಿಕ ಮಾಜಿ ನಗರಸಭೆ ಅಧ್ಯಕ್ಷರಾದ ಡಿಕೆ ನಾಗರಾಜ್ ಹಾಗೂ ಗ್ರಾಮದ ಮುಖಂಡ ಗಂಗರಾಜ್ ಅವರು ಮಾತನಾಡಿ, ಹಾಲು ಉತ್ಪಾದಕರಿಗೆ, ಹಾಲು ಸಂಘದ ಸದಸ್ಯರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಇವತ್ತು ನಮ್ಮ ಬೆಳ್ಳಿ ಹಬ್ಬ ಡೈರಿಯಲ್ಲಿ ಇದು ಒಂದು ತಿಂಗಳಿಂದನೇ ಮಾಡಬೇಕಾಗಿತ್ತು. ಆದರೆ ಕಾರಣಾಂತರದಿಂದ ಸ್ವಲ್ಪ ಮುಂದಕ್ಕಾದ್ರೇನು ಶೂನ್ಯ ಮಾಸ ಹಂಗೆ ಹಿಂಗೆ ಅಂತೇಳಿ ಮುಂದಕ್ಕೆ ಹಾಕಿದ್ರು. ಅದೇ ಕಾರಣಕ್ಕೆ ಅದನ್ನು ಏನು ಡಿಸೆಂಬರು ಇಪ್ಪತ್ತ್ಮೂರನೇ ತಾರೀಕು ಒಂದು ರೆಸಲ್ಯೂಷನ್ ಮಾಡಿ ಆವತ್ತು ಒಂದು ತಿಂಗಳಿಗೆ ಅಂತ ಕಲ್ಲು ಇದೆಲ್ಲ ಮಾಡ್ಬೇಕಾದ್ರೆ ಟೈಮ್ ಬೇಕಾದಂತ ಒಂದು ತಿಂಗಳು ಏನು ಜನವರಿ ಇಪ್ಪತ್ತೈದನೇ ಒಳ್ಳೆಯ ದಿನ ಅಂತ ಫಿಕ್ಸ್ ಮಾಡಿದ್ರು. ಫಿಕ್ಸ್ ಮಾಡಿ ಇವತ್ತು ಈ ಒಂದು ಸಭಾಂಗಣ ಏನು ಈ ಮೀಟಿಂಗ್ ಮಾಡಬೇಕಾದ್ರೆ ಒಂದು ಸಭಾಂಗಣ ಬೇಕು ಅಂತ ಇಲ್ಲಿ ಮಾಡಿರೋಂಥದ್ದು. ಇದಕ್ಕೆ ಹನ್ನೆರಡು ಹದಿಮೂರು ಲಕ್ಷ ಬಂಡವಾಳ ಆಗಿದೆ. ನಾನು ಸುಮಾರು ಸಲ ಇಲ್ಲಿ ಬಂದಾಗ ನಾರಾಯಣಪ್ಪನವರು ಅಧ್ಯಕ್ಷರು ನಿಂತು ಇಲ್ಲಿ ಕೆಲಸ ಮಾಡಿಸ್ತಾ ಇದ್ದಂಥದ್ದು. ನಮ್ಮ ಸ್ವಂತ ಕೆಲಸ ಥರ ಮಾಡಿ ಇವತ್ತು ಒಂದು ದಂಡುಪಾಳ್ಯ ಗ್ರಾಮಕ್ಕೆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಏನು ಊರಲ್ಲೆಲ್ಲ ಸೇರಿ ಹಾಲು ಹಾಕಿದ್ದಕ್ಕೆ ಇವತ್ತು ಈ ಮಟ್ಟದಾಗ ಬಂತು. ಹಿಂದೆ ಕೊಳ್ತೂರ್ಗೆ ಹೋಗ್ತಾಯಿದ್ರು, ನಾವು ಅಲ್ಲಿ ತೋಟದಲ್ಲಿ ಇರಬೇಕಾದ್ರೆ ಬರೋದು ಜಡಮಳ್ಳಿಗಳಂದರೆ ಗೋಣಿಚೀಲಲ್ಲಿ ಹಾಕ್ಕೊಂಡು ಹೋಗೋದು ಬರೋದು. ಆವಾಗ ಮುಂಜಾನೆ ತೊಂಬತ್ತೇಳರಲ್ಲಿ ಅವಾಗೆಲ್ಲ ನಾವು ಚಿಕ್ಕವರು, ನಮ್ಮ ಅಪ್ಪನವರು ನಾರಾಯಣಪ್ಪನವರು ಇವರೆಲ್ಲ ಸೇರಿ ಒಂದು ಡೈರಿ ಮಾಡಿ ಅಲ್ಲಿ ಅಶ್ವತ್ಥಪ್ಪನವ್ರ ಮನೆಯಲ್ಲಿ ಮೊದಲು ಓಪನ್ ಆಗಿದ್ದು. ಆಮೇಲೆ ಇಲ್ಲಿ ಇದು ಸಾವಡಿ ಸಾವಡಿ ಇದ್ದಾಗ ಇದನ್ನು ಪಂಚಾಯತಿಗೆ ಮುಂಜಾನೆ ಪಂಚಾಯತಿಗೆ ಸೇರಿಸಿ ಅಲ್ಲಿಂದ ರೆಕಾರ್ಡ್ ಮಾಡಿ ಆಮೇಲೆ ನಗರಸಭೆಯಲ್ಲಿ ಮೊನ್ನೆ ಈ ಖಾತೆ ಮಾಡಿಸ್ಕೊಂಡ್ರು. ಏನು ಈ ಲೋನ್ಗೆ ಹೋದಾಗ ಒಂದು ಎರಡು ತಿಂಗಳಾಯಿತು. ಇದಕ್ಕೆ ಕಂದಾಯನ ನಲವತ್ತೈದು ಸಾವಿರ ಕಟ್ಟಿರೋಂಥದ್ದು ಇದು ಮಾಡಿ ಈ ಖಾತೆ ಮಾಡಿಸ್ಕೊಂಡು ಇವತ್ತು ಊರಿಗೆ ಇದು ಏನೋ ಪ್ರತಿಯೊಬ್ಬರು ನಾರಾಯಣಪ್ಪನವರಾಗಲಿ ಅಧ್ಯಕ್ಷ ಆಗಲಿ ಮೆಂಬರ್ ಎಲ್ಲ ದಂಡುಪಾಳ್ಯ ಗ್ರಾಮಕ್ಕೆ ಒಂದು ಬಿಲ್ಡಿಂಗು ಮಾಡ್ಕೊಂಡಿದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೇಳಿ ಮುಗಿಸ್ತೀನಿ.
ಇವತ್ತು ದಂಡುಪಾಳ್ಯ ಹಾಲು ಉತ್ಪಾದಕರ ಸಹಕಾರದ ವತಿಯಿಂದ ಮೊದಲನೇ ಮಹಡಿ ಅಮೃತ ಭವನ ರಜತ ಮಹೋತ್ಸವಕ್ಕೆ ಆಗಮಿಸಿರುವ ನಮ್ಮ ಬೆಂಗಳೂರು ಡೈರಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದಂಥ ಮಂಜಣ್ಣವ್ರು ಬಂದಿದ್ದಾರೆ. ಹಾಗೂ ನಮ್ಮ ಗ್ರಾಮದ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರು, ನಿರ್ದೇಶಕರು, ಅಧ್ಯಕ್ಷರುಗಳ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಏನು ಇವತ್ತು ಡೇರಿ ಡೇರಿ ಉದ್ಘಾಟನೆ ಆಗಿ ಇಪ್ಪತ್ತೈದು ವರ್ಷಗಳ ನಂತರ ಒಂದು ಭವ್ಯವಾದ ಒಂದು ಅಮೃತ ಭವನ ಅಂತ ಹೇಳ್ಬಿಟ್ಟು ಇವತ್ತು ಸಂಘದ ಎಲ್ಲ ಸದಸ್ಯರು ತೀರ್ಮಾನ ಮಾಡಿ ಒಂದು ಸುಂದರವಾದ ಭವನವನ್ನು ಕಟ್ಟಿದ್ದಾರೆ. ಇಲ್ಲಿ ಉತ್ತಮವಾಗಿ ಮೀಟಿಂಗ್ ಮಾಡ್ಕೊಬೋದು, ಬೇರೆ ಕಡೆ ಎಲ್ಲ ಮೀಟಿಂಗ್ ಮಾಡೋಕ್ಕೆ ಹೋಗ್ಬೋದಾಗಿತ್ತು. ಇಲ್ಲಿ ಒಂದು ಐವತ್ತರಿಂದ ನೂರು ಜನ ಕೂತು ಇವತ್ತು ಮೀಟಿಂಗ್ ಹಾಲ್ ಥರ ಮಾಡ್ಕೊಂಡಿದ್ದಾರೆ. ತುಂಬ ಸುಂದರವಾಗಿ ಕಟ್ಟಿದ್ದಾರೆ. ಅದಕ್ಕೆ ನಮ್ಮ ವೈಯಕ್ತಿಕವಾಗಿ ದಂಡುಪಾಳ್ಯದ ಹಾಲು ಉತ್ಪಾದಕರ ಸಂಘಕಾರ ಸಂಘದ ಎಲ್ಲ ಸದಸ್ಯರು, ಡೈರೆಕ್ಟರ್, ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ನಮ್ಮ ಕಡೆಯಿಂದ ಒಂದು ಅಭಿನಂದನೆಗಳು ಸಲ್ಲಿಸ್ತೀರಿ. ಹಾಗೆ ಇನ್ನೂ ಮುಂದೆ ಇನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಒಂದು ಇನ್ನೂ ಒಂದು ಭವನ ಕಟ್ಟಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾನೆ.
ಇನ್ನು ಇದೇ ಸಂದರ್ಭದಲ್ಲಿ ಹಾಲು ಡೈರಿಯ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯರನ್ನ ಅಭಿನಂದಿಸಲಾಯಿತು.
ಅವ್ರ ಕೈ ಕೊಡು, ಉಪಾಧ್ಯಕ್ಷ ಇಲ್ಲಿ ಕೊಡು, ಇಲ್ಲಿ ಅಲ್ಲೊಂದು ಹಾರ ಕೈ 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 ಕೊಡು ಮಂಜಾಣ ಕೈಗೆ ಒಂದು ಕೊಡ್ಲಿ. ಕೊಡಿ, ಇಲ್ಲಿ ಕೊಡು, ಅಲ್ಲಿ ಉಪಾಧ್ಯಕ್ಷ ಕೊಡು. ಹಾರ ಹಾಕು.
ಶಾಲು ಶಾಲು
ಬಾ, ಶಾಲೆ ಎತ್ಕೊಂಬ. ಚೆನ್ನಾಗಿ ಕಟ್ಟಾಕಿಕ್ಕೆ ಹೇಳ್ತೀನಿ.
ಎತ್ಕೊಂಬ ಶೆಟ್ರೆ.
ಓಕೆನಾ?
ಕರೋಮಿ ಜೈ ಇಂದಿರಾರಮಣ ಗೋವಿಂದ.
ಮೇಲ್ಗಡೆ ವಾಶ್ರೂಮ್ ಎಲ್ಲ ಪ್ರಾವಿಷನ್ ಮಾಡ್ತಾರೆ. ವಾಶ್ರೂಮ್ ಒಂದು ಪ್ರಾವಿಷನ್ ಮಾಡ್ತಾರೆ.